ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಬಿಜೆಪಿ ರಾಜ್ಯ ಉಪಾಧ್ಯಕ್ಷರು ಹಾಗೂ ಮಾಜಿ ಸಚಿವ ಎನ್ ಮಹೇಶ್ ಅವರ ಹೇಳಿಕೆಗೆ ದಲಿತ ಸಂಘಟನೆಗಳಿಂದ ಆಕ್ರೋಶ. ನಾನೊಬ್ಬನೇ ಕಿರಿಚಿಕೊಳ್ಳುತ್ತಿರುವುದು, ಇನ್ಯಾರು ಮಾತನಾಡುತ್ತಿಲ್ಲ. ಅಸೆಂಬ್ಲಿಯಲ್ಲಿ ಇರಬೇಕಾಗಿತ್ತು ನಾನು.
ಎನ್ ಮಹೇಶ್ ಅವರು ಕನಕಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆನೇಕಲ್ನಲ್ಲಿ
ಕೊಳ್ಳೇಗಾಲದ ಮೂದೇವಿಗಳು ಸೋಲಿಸಿಬಿಟ್ರು ನನ್ನನ್ನ ಎಂಬುದಾಗಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರಾದ ಮಾಜಿ ಸಚಿವ ಎನ್ ಮಹೇಶ್ ಬಿಜೆಪಿ ಕಾರ್ಯಕರ್ತರ ಸಭೆಯೊಂದರಲ್ಲಿ ಮಾತನಾಡಿದ್ದಾರೆ ಎನ್ನಲಾದ ಹದಿನೈದು ಸೆಕೆಂಡ್ಗಳ ವಿಡಿಯೋ ತುಣುಕೊಂಡು ಕೊಳ್ಳೇಗಾಲ ಭಾಗದ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ಹರಿದಾಡುತ್ತಿದೆ.
ಕೊಳ್ಳೇಗಾಲ ಕ್ಷೇತ್ರದ ಒಲೆ ಮೂದೇವಿಗಳು ನನ್ನನ್ನು ಸೋಲಿಸಿದ್ರು, ಎರಡನೇ ಬಾರಿಗೆ ವಿಧಾನಸೌಧಕ್ಕೆ ಕಳಿಸ್ತಿಲ್ಲ ಅಂತ ಹೇಳಿಕೆ ಕೊಟ್ಟಿರೋದು ಅದು ಅವರ ಅವರ ಮಾನಸಿಕ ಬದ್ಧತೆಗೆ ತಕ್ಕಂಥದ್ದಲ್ಲ.
ಈ ಕುರಿತು ದಲಿತ ಸಮುದಾಯದಲ್ಲಿ ಆಕ್ರೋಶ ಭುಗಿಲೆದ್ದಿದೆ.
ಯಾಕಂದರೆ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಾಲ ಅವ್ರನ್ನ ಚಳುವಳಿಲಿ ತೊಡಗಿಸಿ ರಾಜಕಾರಣಕ್ಕೆ ತಂದಿರ್ತಕ್ಕಂಥದ್ದು ಅದೇ ಸಮುದಾಯದ ಜನ.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಅವರ ಪರವಾಗಿ ರಾಮನಗರದಲ್ಲಿ ಆಯೋಜಿಸಿದ ಬಿಜೆಪಿ ಕಾರ್ಯಕರ್ತರ ಸಭೆಯೊಂದರಲ್ಲಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಎನ್ ಮಹೇಶ್ ಎರಡ್ ಸಾವಿರದ ಇಪ್ಪತ್ಮೂರರ ಚುನಾವಣೆಯಲ್ಲಿ ಕೊಳ್ಳೇಗಾಲ ಕ್ಷೇತ್ರದಲ್ಲಿ ಸೋಲುಂಡ ಕುರಿತು ಹಾಗೂ ಪ್ರಸ್ತುತ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ದಲಿತ ನಾಯಕನಾಗಿ ತಾನೊಬ್ಬನೇ ದನಿ ಎತ್ತುತ್ತಿರುವ ಕುರಿತು ಮಾತನಾಡಿದ್ದಾರೆ ಎನ್ನಲಾದ ವಿಡಿಯೋ ಭಾನುವಾರ ಮಧ್ಯಾಹ್ನದಿಂದ ಈ ಭಾಗದ ಪರಿಶಿಷ್ಟ ಜಾತಿ ಸಮುದಾಯದಲ್ಲಿ ಭಾರೀ ಚರ್ಚೆಗೀಡಾಗಿದೆ.
ಅದೇ ಸಮುದಾಯದ ಜನನೇ ಇವ್ರಿಗೆ ಓಟ್ ಗೆಲ್ಲಿಸಿ ಅವ್ರನ್ನ ಮೊದಲ ಬಾರಿ ಎಮ್ ಎಲ್ ಎ ಮಾಡಿ ಎಂ ಪಿನೂ ಸಚಿವರಾಗಿ ಕೆಲಸ ಕಾರ್ಯನಿರ್ ಕೆಲಸ ಕಾರ್ಯನಿರ್ವಹಣೆ ಮಾಡೋಕ್ಕೆ ಅವಕಾಶ ಮಾಡಿಕೊಂಡಂಥ ಸಮುದಾಯನ ಕೋಮುವಾದಿ ಪಕ್ಷದ ಜೊತೆ ಸೇರಿದ ಮೇಲೆ ಇವ್ರಿಗೆಲ್ಲೋ ಮಾನಸಿಕವಾಗಿ ಇವ್ರಿಗೆ ಏನೋ ಸಮಸ್ಯೆ ಇದೆ.
ಈ ಹೇಳಿಕೆಯನ್ನ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಯಲಿಯೂರು ರಾಜಣ್ಣ ಕಸ್ತೂರಿ, ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾಧ್ಯಕ್ಷ ಮಲ್ಲು ಅವರು ತೀವ್ರವಾಗಿ ಖಂಡಿಸಿದ್ದಾರೆ.
ದಯಮಾಡಿ ಕೋಮುವಾದ ಅನ್ನೋದೇ ಹಂಗೆ. ಎಂಥ ಅಂಬೇಡ್ಕರ್ವಾದಿಗಳನ್ನ ಕೋಮುವಾದಕ್ಕೆ ಹೋದರೆ ಅವರು ಆ ಒಂದು ಅಣ್ಣ ಎನ್ ಮಹೇಶ್ ಅವರು ಕನಕಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆನೇಕಲ್ನಲ್ಲಿ ಕೊಳ್ಳೇಗಾಲ ಕ್ಷೇತ್ರದ ಒಲೆ ಮೂದೇವಿಗಳು ನನ್ನನ್ನು ಸೋಲಿಸಿದ್ರು, ಎರಡನೇ ಬಾರಿಗೆ ವಿಧಾನಸೌಧಕ್ಕೆ ಕಳಿಸ್ತಿಲ್ಲ ಅಂತ ಹೇಳಿಕೆ ಕೊಟ್ಟಿರೋದು ಅದು ಅವರು ಅವರ ಮಾನಸಿಕ ಬದ್ಧತೆಗೆ ತಕ್ಕಂಥದ್ದಲ್ಲ.
ವರದಿಗಾರ Manikantha Nayak, Karnataka power T V news, Chamarajanagar.
ಯಾಕಂದರೆ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಾಲ ಅವ್ರನ್ನ ಚಳುವಳಿಲಿ ತೊಡಗಿಸಿ ರಾಜಕಾರಣಕ್ಕೆ ತಂದಿರತಕ್ಕಂಥದ್ದು ಅದೇ ಸಮುದಾಯದ ಜನ. ಅದೇ ಸಮುದಾಯದ ಜನನೇ ಇವ್ರಿಗೆ ಓಟ್ ಗೆಲ್ಲಿಸಿ ಅವ್ರನ್ನ ಮೊದಲ ಬಾರಿ ಎಮ್ ಎಲ್ ಎ ಮಾಡಿ ಎಂ ಪಿನೂ ಸಚಿವರಾಗಿ ಕೆಲಸ ಕಾರ್ಯನಿರ್ ಕೆಲಸ ಕಾರ್ಯನಿರ್ವಹಣೆ ಮಾಡೋಕ್ಕೆ ಅವಕಾಶ ಮಾಡಿಕೊಂಡಂಥ ಸಮುದಾಯನ ಕೋಮುವಾದಿ ಪಕ್ಷದ ಜೊತೆ ಸೇರಿದ ಮೇಲೆ ಇವ್ರಿಗೆಲ್ಲೋ ಮಾನಸಿಕವಾಗಿ ಇವ್ರಿಗೆ ಏನೋ ಸಮಸ್ಯೆ ಇದೆ. ದಯಮಾಡಿ ಕೋಮುವಾದ ಅನ್ನೋದೇ ಹಂಗೆ. ಎಂಥ ಅಂಬೇಡ್ಕರ್ವಾದಿಗಳನ್ನ ಕೋಮುವಾದಕ್ಕೆ ಹೋದರೆ ಅವರು ಆ ಒಂದು ವಿಷ ಕುಡಿದ್ರೆ ಸಾಯಲ್ಲ, ವಾಸನೆಗೆ ಸತ್ತೋಯ್ತಾರೆ. ಅಲ್ಲಿ ಕೋಮುವಾದ ಅನ್ನೋ ಒಂದು ಸ್ಮೆಲ್ಗೆ ಈ ಥರ ಇಂಥ ವಿಚಾರವಾದಿಗಳು ಅಂಬೇಡ್ಕರ್ವಾದಿಗಳು ಅಂತ ಹೇಳ್ಕೊತಿದ್ದಂಥ ವ್ಯಕ್ತಿಗಳು ಸುಧಾ ಕೋಮುವಾದಿಗಳ ಕಪಿ ಮುಚ್ಚಿಗೆ ಸಿಕ್ಕಿ ಎಲ್ಲೆಲ್ಲಿ ಹೆಂಗೆಂಗೆ ಆಡಬೇಕು ಹಂಗೆ ಆಡ್ತಾ ಇದ್ದಾರೆ. ದಯಮಾಡಿ ಇವರು ಇವರ ಮಾತನ್ನ ವಾಪಸ್ ತಗೋಬೇಕು. ಮತ್ತು ನಿಮಗೆ ಆಗ ಒಂದು ವೇಳೆ ನಮ್ಮ ಸಮುದಾಯದವ್ರ ಮೇಲೆ ನಿಮಗೆ ಬೇಸರ ಇದ್ದರೆ ದಯಮಾಡಿ ಈ ಮತದ ಈ ಮತ ಕೇಳೋದಕ್ಕೆ ನಮ್ಮ ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಸಮುದಾಯದ ಮನೆ ಮನೆಗಳಿಗೆ ನೀವು ಮತಗಳನ್ನ ಕೇಳಬಾರ್ದು, ಬೀದಿಗಳಿಗೆ ನುಗ್ಗಬಾರ್ದು. ನೀವು ಅಲ್ಲಿ ನಿಮ್ಮ ಅಸ್ತಿತ್ವನ ಉಳಿಸ್ಕೊಳ್ಬೇಕು ಅಂತ ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ತೀನಿ ಮತ್ತು ಆಗ್ರಹಿಸ್ತೀನಿ. ಇಂಥ ಹೇಳಿಕೆಗಳನ್ನ ನೀವು ಎಂದೂ ನೀಡಬಾರ್ದು. ನೀಡಿದರೆ ಸಮುದಾಯ ನಿಮ್ಮ ವಿರುದ್ಧ ತಕ್ಕ ಪಾಠ ಕಲಿಸ್ತದೆ ಅಂತ ಹೇಳ್ತೀನಿ.
ಸೂರ್ಯ ಕರ್ನಾಟಕ ಜನಪದ ವೇದಿಕೆಯ ಜಿಲ್ಲಾಧ್ಯಕ್ಷರು ಕನ್ನಡ ಮಲ್ಲು. ಎನ್ ಮಹೇಶ್ ಅವರು ಮಾತಾಡಿರೋದು ನಮ್ಮ ಜನಾಂಗಕ್ಕೆ ಭಾರಿ ಅವಮಾನ ಮಾಡಿದ್ದಾರೆ. ಅವರ ಮುಂದಿನ ದಿನಗಳಲ್ಲಿ ನಮ್ಮ ಬೀದಿ ಬೀದಿಗಳಲ್ಲಿ ಎಲ್ಲ ಓಟು ಬಿ ಜೆ ಪಿ ಓಟ್ ಕೊಡೋಕೆ ಬರುವಾಗ ಅವರಿಗೆ ನಮ್ಮ ಜನ ಎಚ್ಚರಿಸ್ತಾರೆ. ಆ ಮಾತು ಮತ್ತೆ ಅವರು ನಮ್ಮ ಜನಾಂಗ ಜನಾಂಗ ಆಡಿರೋ ಮಾತನ್ನು ವಾಪಸ್ ಕ್ಷಮೆ ಕೇಳಬೇಕು ಅಂತ ಆಗ್ರಹ ಆಗ್ರಹ ಮಾಡ್ತಾ ಇದ್ದೀನಿ. ಮತ್ತು ಮುಂದೆ ಈ ಮಾತು ಆಡಬಾರ್ದಾಯ್ತು. ಅವರ ನಮ್ಮ ಜನಾಂಗದಲ್ಲಿ ಬಿ ಎಸ್ ಪಿಯಲ್ಲಿ ಗೆದ್ದು ನಮ್ಮ ಜನಾಂಗ ಓಟ್ಗಳೆಲ್ಲ ಇಷ್ಟೊಂದು ಬೆಳೆಯೋಕ್ಕೆ ನಮ್ಮ ಜನಾಂಗವೇ ಕಾರಣ. ಮೊದಲನೇ ಎಮ್ ಎಲ್ ಎ ಆಗೋಕ್ಕೆ ನಮ್ಮ ಜನಾಂಗನೇ ಕಾರಣ ಆಗಿರೋ ಕಾರಣ ಅವರು ಒಲೆಯ ಅದು ಒಲೆಯ ಅಂತ ಪದವನ್ನು ಬಳಸಿದ್ದಕ್ಕೆ ಇಡೀ ನಮ್ಮ ಜನಾಂಗಕ್ಕೆ ಭಾರಿ ಅವಮಾನ ಆಗಿದೆ ಮತ್ತು ಆ ಕ್ಷಮೆ ಕೇಳಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ.
ಒಲೆಯರು.